ಬಾಬಾ ಸಾಹೇಬ್ ಅಂಬೇಡ್ಕರ್ ಕೃತಜ್ಞತೆ ಹೇಳುತ್ತಾ, ವೇದಿಕೆಯ ಮೇಲಿರುವಂತಹ ಗಣ್ಯರಿಗೆ ಬುದ್ಧ ಧಮ್ಮ ಸಂಘದ ಆಶೀರ್ವಾದದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಉಪಾಸಕ ಮತ್ತು ಉಪಾಸಕಿಯರೇ, ಬಂಧು ಧಮ್ಮ ಮಿತ್ರರೇ, ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಕೂಡಿ ಧಮ್ಮ ಪ್ರವಚನ ಎಲ್ಲ ಕೇಳಿದ್ದೀರಾ, ಪ್ರತಿಯೊಂದು ಮನವರಿಕೆ ಆಗಿದೆ. ಈ ಮನವರಿಕೆಗೆ ಕಾರಣ ಯಾವುದು ಅಂದರೆ ಪಂಚಶೀಲ ಮಾರ್ಗವನ್ನು ನಾವು ಸ್ವೀಕಾರ ಮಾಡಬೇಕು. ಈ ಪಂಚಶೀಲವನ್ನು ಸ್ವೀಕಾರ ಮಾಡೋದ್ರಿಂದ ನಾವು ಸುಖ, ಸಂತೋಷ, ಆರೋಗ್ಯವಂತರಾಗಿ, ಪುಣ್ಯವಂತರಾಗಿ ಬದುಕುವಂಥ ಮಾರ್ಗವನ್ನು ನಾವು ಕಂಡುಹಿಡಿಯೋಣ. ದಯವಿಟ್ಟು ಎಲ್ಲ ಎದ್ದು ನಿಂತು ನಾವು ಪಂಚಶೀಲವನ್ನು ಸ್ವೀಕಾರ ಮಾಡೋಣ. ಎಲ್ಲರೂ ಕೂಡ ಕೈ ಮುಗಿಯೋದು, ನಿಂತುಕೊಳ್ಳಿ. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa.
Sambuddhassa.
Bhante.
Bhante.
Buddha ಧಮ್ಮ ಸಂಘವೆಂಬ ತ್ರಿರತ್ನಕ್ಕೆ ಶರಣಾಗುತ್ತೇವೆ.
Buddha ಸಂಘವೆಂಬ ತ್ರಿರತ್ನಕ್ಕೆ ಶರಣು ಹೋಗುತ್ತೇವೆ.
ಭಂತೆ, ನಾವು ಜ್ಞಾನಕ್ಕೆ ಮಾತ್ರ ಶರಣಾಗುತ್ತೇವೆ.
ನಾವು ಜ್ಞಾನಕ್ಕೆ ಮಾತ್ರ ಶರಣಾಗುತ್ತೇವೆ.
ಭಂತೆ, ನಾವು ಸತ್ಯಕ್ಕೆ ಮಾತ್ರ ಶರಣಾಗುತ್ತೇವೆ.
ಸತ್ಯಕ್ಕೆ ಮಾತ್ರ ಶರಣಾಗುತ್ತೇವೆ.
ಭಂತೆ, ಸತ್ಯವಂತರ ಹಾಗೂ ಶೀಲವಂತರ ಪ್ರಜ್ಞಾವಂತರ ಮಾರ್ಗದಲ್ಲಿ ನಡೆಯುತ್ತೇವೆ.
ಸತ್ಯವಂತರ ಶೀಲವಂತರ ಪ್ರಜ್ಞಾವಂತರ ನಡೆಯುತ್ತೇವೆ.
ಭಂತೆ, ಈ ಪವಿತ್ರವಾದ ಜೀವನವನ್ನು ಬುದ್ಧ ಮಾರ್ಗದಲ್ಲಿ ನಡೆಸಲು ಪ್ರಯತ್ನಿಸುತ್ತೇನೆ.
ಪವಿತ್ರವಾದ ಜೀವನವನ್ನು ಬುದ್ಧ ಮಾರ್ಗದಲ್ಲಿ ನಡೆಸಲು ಪ್ರಯತ್ನಿಸುತ್ತೇನೆ.
ಭಂತೆ, ಈ ಪವಿತ್ರವಾದ ಪಂಚಶೀಲವನ್ನು ಸ್ವೀಕರಿಸುತ್ತೇನೆ.
ಈ ಪವಿತ್ರವಾದ ಪಂಚಶೀಲವನ್ನು ಸ್ವೀಕರಿಸುತ್ತೇನೆ.
ಭಂತೆ, ನಾವು ಇನ್ನು ಮುಂದೆ ಪ್ರಾಣಹತ್ಯವನ್ನು ಮಾಡುವುದಿಲ್ಲ.
ಭಂತೆ, ಇನ್ನು ಮುಂದೆ ಪ್ರಾಣಹತ್ಯೆ ಮಾಡುವುದಿಲ್ಲ.
ಪ್ರಾಣ ರಕ್ಷಣೆಯನ್ನು ಮಾಡುತ್ತೇವೆ.
ಪ್ರಾಣ ರಕ್ಷಣೆಯನ್ನು ಮಾಡುತ್ತೇವೆ.
ಭಂತೆ, ಜ್ಞಾನವಂತರು ಹಾಗೂ ಸತ್ಯವಂತರ ಹೇಳಿಕೆಗೆ ಗೌರವ ಕೊಡುತ್ತೇವೆ.
ಭಂತೆ, ಜ್ಞಾನವಂತರು ಹಾಗೂ ಸತ್ಯವಂತರ ಹೇಳಿಕೆಗೆ ಗೌರವ ಕೊಡುತ್ತೇವೆ.
ಭಂತೆ, ನಾವು ಇನ್ನು ಮುಂದೆ ಕಳ್ಳತನವನ್ನು ಮಾಡುವುದಿಲ್ಲ.
ಭಂತೆ, ಇನ್ನು ಮುಂದೆ ಕಳ್ಳತನವನ್ನು ಮಾಡುವುದಿಲ್ಲ.
ದಾನವಂತರಾಗಿ, ಶೀಲವಂತರಾಗಿ, ಪ್ರಜ್ಞಾವಂತರಾಗಿ ಬದುಕಲು ಪ್ರಯತ್ನಿಸುತ್ತೇನೆ.
ದಾನವಂತರಾಗಿ, ಶೀಲವಂತರಾಗಿ, ಪ್ರಜ್ಞಾವಂತರಾಗಿ ಬದುಕಲು ಪ್ರಯತ್ನಿಸುತ್ತೇನೆ.
ಭಂತೆ, ನಾವು ಎಂದಿಗೂ ಕೆಟ್ಟ ಮಾತು, ಕೆಟ್ಟ ನಡತೆಯಲ್ಲಿ ಎಂದಿಗೂ ತೊಡಗುವುದಿಲ್ಲ.
ಭಂತೆ, ನಾವು ಎಂದಿಗೂ ಕೆಟ್ಟ ಮಾತು, ಕೆಟ್ಟ ನಡತೆಯಲ್ಲಿ. ಎಂದಿಗೂ ತೊಡಗುವುದಿಲ್ಲ.
ಆರೋಗ್ಯವಂತರಾಗಿ, ಪುಣ್ಯವಂತರಾಗಿ ಬದುಕುತ್ತೇವೆ.
ಆರೋಗ್ಯವಂತರಾಗಿ, ಪುಣ್ಯವಂತರಾಗಿ ಬದುಕುತ್ತೇವೆ.
ಬಂತೆ, ನಾವು ಇನ್ನು ಮುಂದೆ ಸುಳ್ಳನ್ನು ಹೇಳುವುದಿಲ್ಲ.
ಬಂತೆ, ನಾವು ಇನ್ನು ಮುಂದೆ ಸುಳ್ಳನ್ನು ಹೇಳುವುದಿಲ್ಲ.
ಸತ್ಯವನ್ನೇ ನುಡಿಯಲು ಪ್ರಯತ್ನಿಸುತ್ತೇನೆ.
ಸತ್ಯವನ್ನೇ ನುಡಿಯಲು ಪ್ರಯತ್ನಿಸುತ್ತೇನೆ.
ಬಂತೆ, ನಾವು ಎಂದಿಗೂ ಎಂಡ, ಸಾರಾಯ್, ಬೀಡಿ, ಸಿಗರೇಟ್, ಗುಟ್ಕಾ ಮುಂತಾದ ವಿಷವಸ್ತುಗಳನ್ನು ಸ್ವೀಕರಿಸುವುದಿಲ್ಲ.
ಬಂತೆ, ನಾವು ಎಂದಿಗೂ ಎಂಡ, ಸಾರಾಯಿ, ಬೀಡಿ, ಸಿಗರೇಟ್, ಗುಟ್ಕಾ ಮುಂತಾದ ವಿಷವಸ್ತುಗಳನ್ನು ಸ್ವೀಕರಿಸುವುದಿಲ್ಲ.
ಈ ಪವಿತ್ರವಾದ ಬುದ್ಧ ಧಮ್ಮ ಸಂಘವೆಂಬ ಮಾರ್ಗದಲ್ಲಿ ನಡೆದು ನಾವು ಸುಖವಾಗಿ ಇರುತ್ತೇವೆ.
ಈ ಪವಿತ್ರವಾದ ಬುದ್ಧ ಧಮ್ಮ ಸಂಘವೆಂಬ ಮಾರ್ಗದಲ್ಲಿ ನಡೆದು ನಾವು ಸುಖವಾಗಿ ಇರುತ್ತೇವೆ.
ಮತ್ತೊಬ್ಬರಿಗೂ ಸುಖವಾಗಿ ಇರಲಿ ಎಂದು ಹಾರೈಸುತ್ತೇವೆ.
ಮತ್ತೊಬ್ಬರಿಗೂ ಸುಖವಾಗಿರಲಿ ಎಂದು ಹಾರೈಸುತ್ತೇವೆ.
ಸಾಧು, ಸಾಧು, ಸಾಧು.
ಸಾಧು, ಸಾಧು, ಸಾಧು.
ಒಳ್ಳೆಯದಾಗಲಿ. ಸುಖ, ಸಂತೋಷ, ಆರೋಗ್ಯವಂತರಾಗಿ ಪುಣ್ಯದ ಬದುಕಿ ದುಃಖ, ಭಯ, ರೋಗಗಳಿಂದ ದೂರಾಗಿ ನಿಬ್ಬಾನ ಪ್ರಾಪ್ತಿಯಾಗಲಿ. ಮತ್ತೊಂದು ವಿಚಾರ, ಎಲ್ಲರೂ ಕೂಡ ಮಹಾಬೋಧಿಗೆ ಬರೋರಿದ್ದರೆ ಆನಂದ ಬಂತೇಜಿ ಅವ್ರಿಗೆ ಹೇಳಿದ್ದೀನಿ. ಎಲ್ಲರೂ ಮಹಾಬೋಧಿಗೆ ಬರುವಾಗಿದ್ದರೆ ಎಲ್ಲರೂ ಕೂಡ ಹೋಗಿ ಮಹಾಬೋಧಿಯಲ್ಲಿ ನಾವು ಆಶೀರ್ವಾದ ತಗೊಳ್ಳೋಣ. ಬಂತೇಜಿಗಳೆಲ್ಲ ಇರ್ತಾರೆ, ಆಶೀರ್ವಾದ ತಗೊಂಡು ನಾವು ಹೊರಡ್ಬೋದು. ನಮೋ ಬುದ್ಧಾಯ.
ಧನ್ಯವಾದಗಳು ಬಂತೇಜಿ. ಭಾರತೀಯ ವಿದ್ಯಾರ್ಥಿ ಸಂಘ ಆಯೋಜಿಸಿದಂತಹ ಬುದ್ಧ ಫೆಸ್ಟ್ ಕಾರ್ಯಕ್ರಮದ ಅಂತಿಮ ಘಟ್ಟವನ್ನು ತಲುಪಿದ್ದೇವೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಬುದ್ಧ ನಿಧಿಯನ್ನ ನಾವು.